ನಮಸ್ಕಾರ. ಧರ್ಮಸ್ಥಳದ ಹೆಣಹೂತ ಪ್ರಕರಣ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಮಹತ್ವದ ಬೆಳವಣಿಗೆಗಳಾಗ್ತಾ ಇವೆ. ಆ ಕಾರಣಕ್ಕಾಗಿ ನಾನು ಈ ಬೆಳಗ್ಗೆ ಎರಡನೇ ಬಾರಿ ತಮ್ಮೆದುರು ಬಂದಿದ್ದೆ. ಬಹಳ ಇಂಪಾರ್ಟೆಂಟ್ ಆದ ಬೆಳವಣಿಗೆ ಅದು ನಿನ್ನೆ ಬಂಗ್ಲೆ ಗುಡ್ಡದಲ್ಲಿ, ಧರ್ಮಸ್ಥಳದ ಬಂಗ್ಲೆ ಗುಡ್ಡ ಏನಿದೆ ಅಲ್ಲಿ ನಡೆದಂಥ ಮಹಜರು. ಈ ಬಂಗ್ಲೆ ಗುಡ್ಡ ನಿಮ್ಗೆ ಗೊತ್ತಿದೆ, ಅದು ಧರ್ಮಸ್ಥಳ ಮತ್ತು ಉಜಿರೆಯ ನಡುವೆ ಬರುತ್ತೆ. ಸೊ ಚಿನ್ನಯ್ಯ ಕೂಡ ಅತಿ ಹೆಚ್ಚಿನ ಹೆಣಗಳನ್ನ, ಅನಾಮಧೇಯ ಹೆಣಗಳನ್ನ ಇಲ್ಲೇ ಹೂಡಲಾಗಿತ್ತು ಅಂತ ಹೇಳಿದ್ದ. ಈಗ ಏನೋ ತಲೆಬುರುಡೆ ಇತ್ತು, ಆ ತಲೆಬುರುಡೆಯನ್ನ ಇದೇ ಬಂಗ್ಲೆ ಗುಡ್ಡದ ಪ್ರದೇಶದಲ್ಲಿ ತೆಗೆದು ತೆಗೆದುಕೊಂಡು ಹೋದರು. ಸೊ ಅಲ್ಲಿ ಬ ಅಲ್ಲಿದೆ ಅಂತ ತೋರಿಸಿದವರು ಸೌಜನ್ಯ ಅವರ ಮಾವ ವಿಠಲ್ ಗೌಡರು. ಚಿನ್ನಯ್ಯನಿಗೆ ಕರೆದುಕೊ ಬಂದರು. ಬಟ್ ಚಿನ್ನಯ್ಯ ಮತ್ತು ಏನು ಇವರ ಸಂಬಂಧ ಏನಿದೆ, ವಿಠಲ್ ಗೌಡ ಅವರ ಸಂಬಂಧ ಬಹಳ ಹಳೆಯದು, ಮೊದಲಿಂದ ಪರಿಚಯ ಇತ್ತು ಅಂತ ಹೇಳಲಾಗ್ತಾ ಇದೆ. ಕುತೂಹಲಕರ ಅಂಶ ಅಂತಂದ್ರೆ, ಈ ಒಂದು ಎಲ್ಲಿ ಈ ತಲೆಬುರುಡೆಯನ್ನು ತೆಗೆಯಲಾಗಿತ್ತು ಆ ಮಣ್ಣನ್ನು ತೆಗೆದು ಈಗಾಗಲೇ ಎಫ್ ಎಸ್ ಎಲ್ ತನಿಖೆ ಕಳಿಸಲಾಗಿದೆ. ಆದರೆ ಇನ್ನೊಂದು ಮಾಹಿತಿ, ಇದು ಸ್ಫೋಟಕ ಮಾಹಿತಿ ಅಂತಾನೆ ಅನ್ಬೋದು. ಈ ಬಂಗ್ಲೆಗುಡ್ಡ ಪ್ರದೇಶದಲ್ಲಿ ಇನ್ನಷ್ಟು ಅಸ್ಥಿ ಪಂಜರದ ಮೂಳೆಗಳು ದೊರಕುತ್ತವ ಅಂತ ಒಂದು ಮಾಹಿತಿಯ ಪ್ರಕಾರ ಎಸ್, ಇಲ್ಲಿ ಇನ್ನಷ್ಟು ಮೂಳೆಗಳು ದೊರಕಿವೆ, ಅದನ್ನು ಕೂಡ ಎಫ್ ಎಸ್ ಎಲ್ಗೆ ಕಳಿಸಲಾಗಿದೆ ಅಂತ. ಒಂದೊಮ್ಮೆ ಅಲ್ಲಿ ಇನ್ನಷ್ಟು ಮೂಳೆಗಳು ದೊರಕಿದ್ರೆ ಚಿನ್ನಯ್ಯ ಏನು ಮೊದಲು ಆರೋಪ ಮಾಡಿದ್ದ ಆ ಆರೋಪ ಸತ್ಯ ಅನ್ನುವ ವಾತಾವರಣ ಸೃಷ್ಟಿಯಾಗುತ್ತೆ. ಸೊ ಇದರ ಜೊತೆಗೆ ಇದು ಬೇರೆ ಬೇರೆ ಬೆಳವಣಿಗೆಗಳು ಕೂಡ ಆಗ್ತಾ ಇದೆ. ಸಾಕ್ಷಿದಾರ ಎಲ್ಲರನ್ನೂ ಎಸ್ ಐ ಟಿ ಕರೆದು ಬಿಟ್ಟು ಯಾರ್ಯಾರು ಸಾಮಾನ್ಯ ಜನ ಅಲ್ಲಿದ್ದಾರೆ, ಯಾರು ದೂರ, ಅವ್ರ ಎನ್ಕ್ವೈರಿ ಕೂಡ ಪ್ರಾರಂಭ ಮಾಡಿದೆ. ಮತ್ತು ಈಗ ಈ ಹೆಣಹೂತ ಪ್ರಕರಣದ ಹಿಂದಿನ ನಿಗೂಢತೆಯನ್ನ ಭೇದಿಸುವುದಕ್ಕೆ ಮಹತ್ತರ ಹೆಜ್ಜೆ ಇಡಲಾಗಿದೆ. ಅದರ ಜೊತೆಗೆ ಅಲ್ಲಿ ಎರಡು ದೇಹಗಳ ಅಸ್ಥಿಪಂಜರದ ಮೂಳೆಗಳು ಅಂತ ಹೇಳಲಾಗ್ತಾ ಇದೆ. ಇದು ಎಫ್ ಎಸ್ ಎಲ್ ವರದಿ ಬರಬೇಕು, ಅದು ನಿಜ ಆಗಿದ್ರೆ ಅದು ಬಹಳ ಇಂಪಾರ್ಟೆಂಟ್ ಅದು. ಅದ್ರ ಜೊತೆಗೆ ನಿಮ್ಗೆ ಗೊತ್ತಿರ್ಬೋದು, ಲಾಸ್ಟ್ ವೀಕ್ ಎರಡು ದಿನಗಳ ಹಿಂದೆ ಚಿನ್ನಯ್ಯ ಕಣ್ಣೀರಾಗ್ತಾ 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 ಅಂತ ವರದಿ ಮಾಡ್ತಾ ಇದ್ರು. ಸೊ ಚಿನ್ನಯ್ಯ ಹೇಳಿದ್ದು ಯಾಕೆ ಅಂತ ಅಂದ್ರೆ, ಸೊ ಒಂದು ಉದಯ್ ಜೈನ್ ಉದಯ್ ಜೈನ್ ಎನ್ನುವ ಈ ವ್ಯಕ್ತಿ ಏನಿದ್ದಾನೆ, ಏನು ಸೌಜನ್ಯ ಪ್ರಕರಣದಲ್ಲಿ ಆರೋಪಿತರಿದ್ದಾರೆ, ಆ ಉದಯ್ ಜೈನ್ ಏನಿದ್ದಾನೆ ಅವರು ತನಗೆ ಧಮಕಿ ಹಾಕದ ಅನ್ನುವ ಆರೋಪವನ್ನ ಚಿನ್ನಯ್ಯ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಮಾಡಿದ್ದಾರೆ. ಈ ವಿಚಾರವನ್ನ ನೀನು ಎಲ್ಲೂ ಹೇಳ್ಕೂಡ್ದು, ಯಾರಿಗೂ ಹೇಳ್ಕೂಡ್ದು ಅಂತ ಅವನು ಧಮಕಿ ಹಾಕಿದ ಕಾರಣಕ್ಕೆ, ಸೊ ನನಗೆ ಧಮಕಿ ಹಾಕಲಾಗಿದೆ ಅನ್ನೋದನ್ನ ಎಸ್ ಐ ಟಿ ಮುಂದೆ ಹೇಳಿದ್ರಿಂದ ಉದಯ್ ಜೈನನ್ನ ಕರೆದು ಏನು ಪೊಲೀಸರು ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆ ವಿಚಾರಣೆ ನಡೆಸಿದ್ರು. ಅದಕ್ಕೆ ಮೂಲ ಕಾರಣ ಈ ಧಮಕಿ ಹಾಕಿರುವುದಕ್ಕೆ ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೆ Uday Jain what actually is doing? ಅವನು ಧಮಕಿ ಹಾಕಿದ್ದು ಯಾಕೆ? ಏನು ಹೇಳ್ಬೇಡ ಅಂತ ಹೇಳಿದ್ದು ಯಾಕೆ? ಅದ್ರ ಜೊತೆಗೆ ಲೇಟೆಸ್ಟ್ ಆಗಿ ಅವನು ದಯಾಮರಣದ ಬೇಡಿಕೆಯನ್ನಿಟ್ಟಿದ್ದಾನೆ. ಸೊ ಈ ದಯಾಮರಣ ಬೇಡಿಕೆ ಏನಿದೆ ಅದು ರಾಷ್ಟ್ರಪತಿಗೆ ಸಲ್ಲಿಸಲಿ, ಯಾರಿಗೆ ಸಲ್ಲಿಸಲಿ, ಇದು ನಿಜಾನ ಅಥವಾ Uday Jain is playing his game? Uday Jain ಯಾರ ಸೂಚನೆಯ ಮೇರೆಗೆ ಈ ನಾಟಕವನ್ನು ಪ್ರಾರಂಭ ಮಾಡಿದ್ದಾನೆ? ನನಗೆ ದಯಾಮರಣವನ್ನು ನೀಡಿ ಅಂತ ಕೇಳ್ತಾನೆ ಅಂತಂದ್ರೆ ಇದು ಓವರ್ ಆಲ್ ಇಡೀ ಘಟನೆಯ ನ ಪ್ರಾತಿನಿಧಿಕವಾಗಿ ಅದು ಎತ್ತ ಸಾಗ್ತಾ ಇದೆ ಅನ್ನೋದನ್ನ ತೋರಿಸುತ್ತೆ. ಯಾಕೆ ಅವನಿಗೆ ದಯಾಮರಣ ಬೇಕು? ಸೊ ಬಹಳಷ್ಟು ಜನರ ಹೇಳಿಕೆ ಪ್ರಕಾರ ಇದೊಂದು ಸಿಂಪತಿ ಗಿಟ್ಟಿಸುವ ಯತ್ನ ಅಂತ. ಆತನಿಗೆ ಭಯ ಪ್ರಾರಂಭ ಆಗಿದೆ. ತಮಗೆ ಗೊತ್ತಿರ್ಬೋದು, ಉದಯ್ ಜೈನ್ ಸಿ ಬೇರೆಯವರ ಹೆಸರಿನಲ್ಲಿ ಮಠಣ್ಣವರಿಗೂ ಫೋನ್ ಮಾಡಿದ್ದ. ಮಠಣ್ಣವರ ಹತ್ರ ಜೊತೆ ಫೋನ್ನಲ್ಲಿ ಫೋನ್ನಲ್ಲಿ ಮಾತಾಡಿ, ಬೇರೆ ಹೆಸರಿನಲ್ಲಿ ಮಾತಾಡಿ ನಂತರ ಇತ್ತ ಗೊತ್ತಾಗಿತ್ತು. ಅಲ್ಲಿ ಅವನಿಗೆ ಉಗ್ಗು ರೋಗ ಇದೆ, ಮಾತಾಡ್ಬೇಕಾದ್ರೆ ಉಗ್ಗುವಿಕೆ ಇದೆಯಲ್ಲ ಅದು ಅವರಿಗಿದೆ. ಸೊ ಅದರಿಂದ ಅವನು ಎಲ್ಲೆಲ್ಲಿ ಮಾತನಾಡಿದಾನೆ ಆ ಎಲ್ಲ ಮಾಹಿತಿಗಳು ಬಹಿರಂಗ ಆಗ್ತಾ ಇವೆ. ಅದರ ಜೊತೆಗೆ ಈ ಮೂವರು ಏನಿದ್ದಾರೆ, ಮೂವರು ಜೈನರು, ಅವರ ಸಂಪರ್ಕ, ಅವರ ಬಾಸ್ ಯಾರು ಅನ್ನೋದು ಕೂಡ ಎಸ್ ಐ ಟಿಗೆ ಗೊತ್ತಾಗಿದೆ ಅನ್ನೋ ಮಾಹಿತಿ ಇದೆ. ಆ ಬಾಸ್ ಜೊತೆಗೆ ಈತ ನೇರವಾದ ಸಂಪರ್ಕವನ್ನ ಇಟ್ಕೊಂಡಿದ್ದಾನೆ, ಅವರ ಜೊತೆ ಮಾತನಾಡ್ತಾ ಇದ್ದಾನೆ, ಅವರ ಸೂಚನೆಯಂತೆ ನಡೀತಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಹಾಗಿದ್ದರೆ ನಿನ್ನೆ ಬಹಳ ಮುಖ್ಯವಾಗಿ ಬೇರೆ ಬೇರೆ ರೀತಿ ವ್ಯಾಖ್ಯಾನಿಸಲಾಗ್ತಾ ವಿಠಲ್ ಗೌಡ್ರನ್ನ ಅಲ್ಲೇನು ಮಹಜರಿಗೆ ಕರ್ಕೊಂಡು ಹೋದ್ರು, ಅದ್ರ ಬಗ್ಗೆ ಯಾವ್ಯಾವುದೋ ರೀತಿಯ ವ್ಯಾಖ್ಯಾನಗಳು ಬರ್ತಾ ಇದೆ. ಆದರೆ ವಿಠಲ್ ಗೌಡ ಹೋಗಿರುವುದೇನಿದೆ, ಆತ ಮೊದಲನೇದಾಗಿ ತಲೆಬುರುಡೆಯನ್ನ ತಾನು ತೆಗೆದು ಚೆನ್ನೈನಿಗೆ ಕೊಟ್ಟಿದ್ದು, ಅವನು ಸಹಕರಿಸಿದ್ದೇನೆ. ಅದ್ರ ಜೊತೆಗೆ ಇನ್ನೊಬ್ಬ ವ್ಯಕ್ತಿ ಡ್ರೈವರ್ ಇದ್ದ ಅಂತ ಮಾಹಿತಿ ಕೂಡ ಇದೆ. ಸೊ ಅದಕ್ಕಾಗಿ ಅಂದ್ರೆ ಆತ ಒಪ್ಪಿ ನಾನೇ ಏನು ತಲೆಬುರುಡೆ ತೆಗೆದೀನಿ ಅಂತ ಹೇಳೋ ಕಾರಣಕ್ಕಾಗಿ ಆ ಜಾಗಕ್ಕೆ ಮಹಜರ್ ನಡೆಸೋದಕ್ಕೆ ಕರ್ಕೊಂಡು ಹೋಗಿದ್ದೆ ಹೊರತು ವಿಠಲ್ ಗೌಡ್ರ ಅರೆಸ್ಟ್ ಅಲ್ಲ, ಬಂಧನ ಅಲ್ಲ. ಸೊ ಆದರೆ ಇಡೀ ನಮ್ಮ ಮಹತ್ವ ಇಡೀ ಮಾಧ್ಯಮದಲ್ಲಿ ವಿಚಾರಣೆಗೆ ಕರೆದುಕೊಂಡು ಹೋದವ್ರನ್ನು ಬಂಧನ ಅನ್ನೋ ರೀತಿ ಪ್ರಚಾರ ಮಾಡಲಾಗ್ತಾ ಇದೆ. ಅದು ಸತ್ಯಕ್ಕೆ ದೂರವಾದ.
ಸೊ ಅದೇ ಸಂದರ್ಭದಲ್ಲಿ ವಿಠ್ಠಲ್ ಗೌಡ ಎಲ್ಲೆಲ್ಲಿ ಯು ಸಿ that ಅಸ್ಥಿಪಂಜರ ಹೆಣಗಳನ್ನು ಹುಗಿದಾಗಿದೆ ಅಂತ ತೋರಿಸ್ಕೊಟ್ಟ ಅನ್ನುವ ಮಾಹಿತಿ ಕೂಡ ಇದೆ. ಇದು ಕನ್ಫರ್ಮ್ ಆಗಬೇಕು. ಆ ಕಾರಣಕ್ಕೆ ಅದೇ ಪ್ರದೇಶದಲ್ಲಿ ನೋಡಿದಾಗ ಇನ್ನೆರಡು ಅಸ್ಥಿಪಂಜರಗಳ ತುಣುಕುಗಳು, ಎಲುಬುಗಳು ಸಿಕ್ಕುವು ಅಂತ ಹೇಳಲಾಗ್ತಾ ಇದೆ. ಆದರೆ ಇಡೀ ಪ್ರಕರಣದ ಸತ್ಯಾಸತ್ಯತೆ ಹೊರಗೆ ಬರಬೇಕಾದ್ದು ನಾನು ಈ ಮೊದಲು ಒಂದೆರಡು ಸಲ ಹೇಳಿದೆ. ಆ ಮಣ್ಣಿನ ಎಫ್ ಎಸ್ ಎಲ್ ವರದಿ ಇದೆಯಲ್ಲ, ಅದು ಬರಬೇಕು. ಈ ಹಿಂದೆ ಎಲ್ಲೆಲ್ಲಿ ಉತ್ಖನನ ಮಾಡಿದ್ರು, ಆ ಉತ್ಖನನ ಮಾಡಿದ ಮಣ್ಣುಗಳನ್ನು ಎಫ್ ಎಸ್ ಎಲ್ ಕಳ್ಸ ಕಳಿಸಲಾಗಿದೆ ಹೈದರಾಬಾದ್. ಅಲ್ಲಿಂದ ವರದಿ ಬರಬೇಕು. ಯಾಕೆಂದ್ರೆ ಸೊ ಬಹಳಷ್ಟು ಜನ ತಜ್ಞರು ಹೇಳುವ ಹಾಗೆ, ನಾವು ತಜ್ಞರಲ್ಲ, ನಾವು ಈ ಚಾನೆಲ್ಗಳ ಆ್ಯಂಕರ್ಗಳು, ವರದಿಗಾರರು, ನಾವ್ಯಾರು ತಜ್ಞರಲ್ಲ. ಎಫ್ ಎಸ್ ಎಲ್ ತಜ್ಞರು ಹೇಳೋ ಪ್ರಕಾರ ಅಲ್ಲಿನ ಮಣ್ಣಿನ ಗುಣ ಏನಿದೆ, ಆ ಮಣ್ಣಿನ ಗುಣದಲ್ಲಿ ಆ ಮಣ್ಣಲ್ಲಿ ಹೂತು ಹಾಕಲಾಗಿರುವಂತಹ ಶವ ಏನಿದೆ ಅದು ಎಲುಬು ಸೇರಿ ಬಹುಬೇಗ ಕರಗಿ ಹೋಗುತ್ತೆ. ಅದು ಮಣ್ಣಿನ ಗುಣ. ಸೊ ಒಂದೊಮ್ಮೆ ಅದು ಕರಗಿ ಹೋದರೆ ಆ ಮಣ್ಣನ್ನ ಪರೀಕ್ಷೆ ಮಾಡಿದ ಮೇಲೆ ಉಪಯೋಗ ಸಾಧ್ಯ. ಅದಕ್ಕೂ ಮೊದಲು ಮೇಲ್ನೋಟಕ್ಕೆ ಕಾಣಲ್ಲ ಅದು. ಆದ್ರಿಂದ ಅದು ಮೇಲ್ನೋಟಕ್ಕೆ ಕಾಣಲ್ಲ ಅನ್ನುವ ಕಾರಣಕ್ಕಾಗಿ ಅಲ್ಲೂ ಶವವನ್ನೇ ಹೂತು ಹಾಕಲಾಗಿದೆ ಅಂತ ಹೇಳೋದಕ್ಕೆ ಆಗಲ್ಲ. ಸೊ ಹಾಗೇನೆ ಈ ಒಂದು ಇನ್ನೊಂದು ಅಂಶ ಸ್ಪಷ್ಟವಾದದ್ದು, ಚಿನ್ನಯ್ಯ ಒಂದು ರೀತಿಯ ಬೆದರಿಕೆಗೆ ಒಳಗಾಗಿದ್ದ. ಆ ಬೆದರಿಕೆ ಯಾರದ್ದು ಅಂತಂದ್ರೆ ಈ ಉದಯ್ ಜೈನ್ ಅಂಡ್ ಕಂಪನಿ, ಇವರೇ ಬೆದರಿಕೆ ಒಡ್ಡಿದ್ದು. ಅವರು ಬೆಟ್ಟಿಗೆ ಬೆದರಿಕೆ ಒಡ್ಡಿದ್ರೆ ಅವರ ಹಿತಾಸಕ್ತಿ ಏನು? ಆ ಬೆದರಿಕೆಯ ಕಾರಣಕ್ಕಾಗಿದ್ದರೆ ಚಿನ್ನಯ್ಯ ತನ್ನ ಹೇಳಿಕೆಗಳು ಬದಲು ಮಾಡ್ದ ಅನ್ನುವ ಸಂಶಯ ಕೂಡ ಇದೆ. ಸೊ ಚಿನ್ನಯ್ಯನ ಮೇಲೆ ಎರಡು ಮೂರು ರೀತಿಯ ಸಂಶಯಗಳಿದೆ. ಯಾಕೆಂದ್ರೆ ನಾ ಮೊದಲು ಹೇಳಿದಾಗ ಅವನು ಆತ ದೂರು ಕೊಟ್ಟ ಮೇಲೆ, ಈಗ ತಲೆಬುರುಡೆ ಪ್ರಕರಣ ಏನಿದೆ, ಎಸ್ ಅವನಿಲ್ಲಿ ಹೂತೀನಿ ಅಂತ ಹೇಳಿರ್ಬೋದು, ವಿಠಲ್ ಗೌಡರು ಅಲ್ಲಿಯವರೇ ಆದ್ದರಿಂದ ಅವನ ಹತ್ರ ಹೇಳಿರ್ಬೋದು, ಅದೇ ಬಿಗ್ ಕ್ರೈಮ್ ಅಲ್ಲ, ಇಲ್ಲಿದೆ ನೋಡಿ ಇಲ್ಲಿ ತಲೆಬುರುಡೆ ಸಿಗುತ್ತೆ. ಸೊ ಆದ್ರಿಂದ ತಲೆಬುರುಡೆಗೆ ತೆಗೆಯೋದಕ್ಕೆ ಅವ್ರು ಸಹಕರಿಸಿರ್ಬೋದು. ಅವನು ಅದ್ರ ಸಹಕರಿಸಿದ ಮೇಲೆ ಆ ತಲೆಬುರುಡೆನ ತೆಗೆದುಕೊಂಡು ಅವನೇನು ಮಾಡೋದ, ಚಿನ್ನಯ್ಯ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ, ದೂರು ಕೊಟ್ಟಿದ್ದಾರೆ. ಅಂದ್ರೆ ಕಾನೂನುಬದ್ಧವಾಗಿ ಏನೇನು ಮಾಡಬೇಕೋ ಆ ಕೆಲಸವನ್ನ ಚಿನ್ನಯ್ಯ ಮಾಡಿದ್ದಾನೆ. ಸೊ ಈ ವಿಚಾರ ಗೊತ್ತಿರುವುದರಿಂದಲೇ ಸೊ ನೀವು ಇವತ್ತಿನ ನೀವು ವರದಿಗಳನ್ನು ಗಮನಿಸಿರ್ಬೋದು, ಎಸ್ ಐ ಟಿ ಮೂಲಗಳು ಹೇಳುವ ಪ್ರಕಾರ ಚಿನ್ನಯ್ಯನಿಗೆ ಬೆದರಿಕೆ ಇದೆ ಅನ್ನುವುದನ್ನು ಕೂಡ ಎಸ್ ಐ ಟಿ ಒಪ್ಕೊಂಡಿದೆ.
ಅದಕ್ಕಾಗಿಯೇ ಒಬ್ಬ ಸಾಕ್ಷಿದಾರನಿಗೆ ಕೊಡಬೇಕಾದಂಥ ಎಲ್ಲ ರಕ್ಷಣೆ ಏನಿದೆ ಅದು ಒಂಬತ್ತನೇ ತಾರೀಕು ಮುಗಿಯುತ್ತೆ. ಅದು ಅದನ್ನು ಕಂಟಿನ್ಯೂ ಮಾಡಿ ಮಾಡಲಾಗುತ್ತೆ ನ್ಯಾಯಾಲಯದ ಮುಂದೆ ಹೋಗ್ಬಿಟ್ಟು ಮಾಡಿಬಿಟ್ಟು. ಸೊ ಹೀಗೆ ಸಿಚುವೇಶನ್ ಇದೆ ಅಂತಲೂ ಎಸ್ ಐ ಟಿ ಹೇಳುತ್ತೆ. ಅಂದರೆ ಇದರಲ್ಲಿ ಮೂಲಭೂತವಾಗಿ ಮೊದಲು ಏನು ಆರೋಪ ಮಾಡಲಾಗಿತ್ತು, ಆರೋಪ ಸಂಬಂಧಪಟ್ಟಾಗಿ ಸಂಪೂರ್ಣ ಡೈವರ್ಟ್ ಆಗಿಲ್ಲ ಅನ್ನುವ ಮಾತ್ರ ಅಂಶ ಈ ಬೆಳಕಿಗೆ ಬರ್ತದೆ. ಸೊ ಏನು ಮೊದಲು ಆರೋಪ ಮಾಡಲಾಗಿತ್ತು, ವ್ಯಕ್ತಿಗಳನ್ನ ಬಿಟ್ಬಿಡಿ, ಆ ವ್ಯಕ್ತಿಗಳನ್ನ ಒಂದು ಕಡೆ ಪತ್ತ ಪತ್ತೆ ಇದು ಪತ್ತೆ ಪಕ್ಕಕ್ಕೆ ಇಡಿ ಪಕ್ಕಕ್ಕೆ ಇಡಿ. ಸೊ ಅಲ್ಲಿ ಹೆಣ ಹೂತಲ ಹೂ ಹೂತು ಹಾಕಲಾಗಿತ್ತು ಮತ್ತು ಬಹುತೇಕ ಕೆಲವು ಹೆಣಗಳನ್ನ ಸುಟ್ಟು ಹಾಕಲಾಗಿತ್ತು ಅನ್ನೋ ಆರೋಪ ಇದೆಯಲ್ಲ, ಆ ಆರೋಪವನ್ನ ತೆಗೆದುಕೊಂಡು ನಡಿಬೇಕಂತ ವ್ಯಕ್ತಿಗಳಲ್ಲ, ತಲೆಬುರುಡೆ ಅಲ್ಲಿ ಇದೆ ಅಂತ ತೋರಿಸ್ಕೊಟ್ಟವ್ರು ಯಾರು? ಸೊ ಮೊದಲು ವಿಠಲ್ ಗೌಡ ಮಟ್ಟಣ್ಣವ್ರಿಗೆ ಹೇಳಿರ್ಬೋದು, ಮಟ್ಟಣ್ಣ ಜಯಂತ್ಗೆ ಹೇಳಿರ್ಬೋದು, ಜಯಂತ್ ಮಟ್ಟಣ್ಣಗೆ ಹೇಳಿರ್ಬೋದು, ಯಾರು ಯಾರಿಗೋ ಹೇಳಿರ್ಬೋದು. ಅಲ್ಟಿಮೇಟ್ಲಿ ಅಲ್ಲಿಂದ ಅದೇ ಪ್ರದೇಶದಲ್ಲಿ ಧರ್ಮಸ್ಥಳದ ನೇತ್ರಾವತಿಯ ದಂಡೆ ಹತ್ತಿರದಲ್ಲಿರುವಂತ ಬಂಗ್ಲೆ ಗುಡ್ಡದಲ್ಲಿ ಆ ತಲೆಬುರುಡೆಯನ್ನ ತೆಗೆಯಲಾಗಿದೆ ಅನ್ನೋದೇನಿದೆ ಅದು ಈ ಪ್ರಕರಣದ ಏನಿದೆ ಮೂಲ ಆರೋಪ ಏನಿದೆ ಆ ಆರೋಪದೆಡೆಗೆ ಆರೋಪವನ್ನ ಸಾಬೀತುಪಡಿಸುವ ದಿಕ್ ದಿಕ್ಕಿನಲ್ಲಿ ಸಿಕ್ಕಂತ ಸಾಕ್ಷ್ಯ ಅಂತ ಪರಿಗಣಿಸ್ಬೇಕಾಗುತ್ತೆ. ಏನ್ ಹೇಳಿ ಅಂದ್ರೆ ನೇತ್ರಾವತಿ ದಂಡೆಯ ಮೇಲೆ ಈಗೇನಾಯ್ತು, ತಲೆಬುರುಡೆ it has been proved, ಅದು ನೇತ್ರಾವತಿ ದಂಡೆ ಮೇಲೆ ಸೊ ಬಂಗ್ಲೆ ಗುಡ್ಡದಲ್ಲಿ ಸಿಕ್ತು ಅಂತಾಯ್ತು. ಹಾಗೇನೆ ಎರಡು ಪಾಯಿಂಟ್ನಲ್ಲಿ ಅಸ್ಥಿಪಂಜರಗಳು ಸಿಕ್ಕಿವೆ. ಸೊ ಅದು ಎರಡು ಪಾಯಿಂಟಲ್ಲಿ ಸಿಕ್ಕಂತ ಅಸ್ಥಿಪಂಜರ ಹಾಗೂ ಇದು ಮೂರಾಯ್ತು ಅಲ್ವಾ. ಸೊ ಅದ್ರ ಜೊತೆಗೆ ಇನ್ನೆರಡು ಅಸ್ಥಿಪಂಜರದ ಅವಶೇಷಗಳು ದೊರಕಿವೆ ಅನ್ನೋ ಅದು ನಿಜ ಆದ್ರೆ it has gone to five to six. ಅದ್ರ ಜೊತೆಗೆ ನಾನು ಈ ಮೊದಲು ಹೇಳಿದಾಗೆ ಮಣ್ಣು ಪರೀಕ್ಷೆಯಿಂದ ಬರುವ ವರದಿ, ಆ ವರದಿಯ ಪ್ರಕಾರ ಈ ಮಣ್ಣಿನಲ್ಲಿ ಯು ಸಿ that ಕರಗಿ ಹೋಗಿರುವ ಅಸ್ಥಿಪಂಜರಗಳು ಎಲುಬುಗಳು ಇವೆ ಅಂತ ವರದಿ ಬಂದ್ರೆ ಆಗ ಚಿನ್ನಯ್ಯ ಮೊದಲು ಮಾಡಿರುವ ಆರೋಪ ಇದೆಯಲ್ಲ ಆ ಆರೋಪ ನಿಜ ಅಂತ ಪ್ರೂವ್ ಆಗುತ್ತೆ. ಅದ್ರ ಜೊತೆಗೆ ಕೇವಲ ಅಸ್ಥಿಪಂಜರ ಇಟ್ಟುಕೊಂಡು ಮಾತ್ರ ಎಸ್ ಐ ಟಿ ತನಿಖೆ ಮಾಡ್ತಿಲ್ಲ ಅನ್ನುವ ಅಂಶ ಕೂಡ ಈಗ ಬಹಿರಂಗಗೊಂಡಿದ್ದು, ಇದು ಕೂಡ ಮಹತ್ವದ್ದು. ಅದು ಬಿಟ್ಟು ಇಡೀ ಪ್ರಕರಣವನ್ನ ಬೇರೆ ಬೇರೆ ಆಯಾಮಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಎಸ್ ಐ ಟಿ ತನಿಖೆ ನಡೆಸ್ತಿದೆ. ಆದರೆ ಅದನ್ನೇ ನೀವು ಯಾವ ರೀತಿಯ ಅದನ್ನ ಪ್ರೊಜೆಕ್ಟ್ ಮಾಡಲಾಗ್ತಾ ಇದೆ ಅನ್ನೋದು ಬಹಳ ಕುತೂಹಲಕರ ಅಂತ. ಈ ಪ್ರೊಜೆಕ್ಷನ್ ಇದೆಯಲ್ಲ, ಒಂದು ಸುದ್ದಿ ಸಿಗುತ್ತೆ, ಅದು ನೀವು ಹೆಂಗೆ ಪ್ರೊಜೆಕ್ಟ್ ಮಾಡ್ತೀರಿ? ಸೊ ನೋಡಿ, ನಿನ್ನೆ ವಿಠಲ್ ಗೌಡರನ್ನ ಮಹಾಜರಿಗೆ ಕರ್ಕೊಂಡೋಗಿದ್ದಾರೆ, ಅದು ಪ್ರೊಜೆಕ್ಟ್ ಆದ ಹೇಗೆ? ಸಿ ಓ ವಿಠಲ್ ಗೌಡರು ಮಹಾನ್ ಸೌಜನ್ಯ ಮಾವ, ಇವನೇ ಕಂಸ, ಇವರೇ ತಪ್ಪು ಮಾಡಿದ್ದು, ಅವರು ತೆಕ್ಕ ಬದೆ ಅಲ್ರಿ.
ಸೊ ತಲೆ ಬುರುಡೆ ತಂದಿದ್ದು ಇನ್ನೆಲ್ಲಿಂದಲೋ ತಂದಿದ್ರೆ, ಮೊದಲೆಲ್ಲ ನೀವು ನೀವು ಮಾಧ್ಯಮಗಳು ಕ್ಲೇಮ್ ಮಾಡಿದಾಗ ಚೆನ್ನೈನಿಂದ ತಲೆಬುರುಡೆ ಬಂತೆ, ಡೆಲ್ಲಿಯಿಂದ ತಲೆಬುರುಡೆ ಬಂತೆ, ಅಮೇರಿಕಾದಿಂದ ಬಂತೆ, ಚಂದ್ರಲೋಕದಿಂದ ಬಂತೆ ತಲೆಬುರುಡೆ, ಮಂಗಳಲೋಕದಿಂದ ಬಂತೆ, ಅಥವಾ ನರಕದಿಂದ ತಲೆಬುರುಡೆ ಬಂತೆ, ಸ್ವರ್ಗದಿಂದ ತಲೆಬುರುಡೆ ಬಂತೆ. You ಹೀಗೆ ಚರ್ಚೆ ಮಾಡುವ ಜನ ತಲೆಬುರುಡೆ ಸಿಕ್ಕಿರುವುದು ಧರ್ಮಸ್ಥಳದ ಪ್ರದೇಶದಲ್ಲಿ. ಹಾಗಿರುವಾಗ ಚಿನ್ನಯ್ಯ ಮಾಡಿರುವ ಆರೋಪ ಸುಳ್ಳು ಅಂತ ಹೇಗೆ ಹೇಳ್ತೀರಿ ನೀವು? It has to be proved. ಅಲ್ಲೇ ಸಿಕ್ಕಿದೆ. ಸೊ ಆದ್ರಿಂದ ಈ ಇನ್ವೆಸ್ಟಿಗೇಷನ್ ಈಗ ಒಂದು ಸರಿದಾರಿಯಲ್ಲಿ ಹೋಗುವ ಲಕ್ಷಣ ಕಾಣ್ತಾ. ಆದರೆ ಸ್ಫೋಟಕ ಅಂಶ ಆದರೆ ಇದು. ಅದರ ಜೊತೆಗೆ ಇನ್ನೊಂದು, ಈ ಉದಯ ಜೈನ್ ಭಯವನ್ನ ಹುಟ್ಟಿಸಿದ್ದಾರೆ ಚಿನ್ನಯ್ಯನ. ಇದು ಹೇಗಿರುತ್ತೆ ಅಂದ್ರೆ ಬಹಳ ಸ್ಪಷ್ಟವಾಗಿ ತಿಳಿದು, ಅಲ್ಲಿ ವಾತಾವರಣ ಪಾಳೆಗಾರಿಕೆ ವಾತಾವರಣ ಅದು ಇದು ಒಂದು. ಅದರ ಜೊತೆಗೆ ಆತ ಸ್ಯಾನಿಟರಿ ವರ್ಕರ್, ಸಮಾಜದ ಅತಿ ಕೆಳ ವರ್ಗದಿಂದ ಕೆಳಜಾತಿಯಿಂದ ಬಂದವನು. ಅಂತಹ ಸಮುದಾಯದ ಬಂದವರಿಗೆ ಒಂದು ಭಯ, ಆತಂಕ ಇರುತ್ತೆ. ಯಾಕೆಂದರೆ ಅವರ ಇಡೀ ಸಮುದಾಯವೇ ಶೋಷಣೆಯಲ್ಲಿ, ಜಾತೀಯತೆಯಲ್ಲಿ ಬದುಕಿರ್ತಾರೆ. ಮೇಲ್ಜಾತಿಯ ಒತ್ತಡ ಅವರನ್ನ ಸದಾ ಕಾಡ್ತಿರುತ್ತೆ, ಭಯ ಕಾಡ್ತಿರುತ್ತೆ. ಆದ್ರಿಂದ ಅವರ ಭಯಪಡಿಸುವುದು ಈಸಿ. ಈ ಭಯದ ಕಾರಣ, ಭಯಪಡಿಸಿರುವ ಕಾರಣದಿಂದಾಗೇನೆ ಚಿನ್ನಯ್ಯ ಎಸ್ ಐ ಟಿಯ ಸುಪರ್ದಿಯಲ್ಲಿದ್ದಾಗ ಕಣ್ಣೀರು ಹಾಕಿದ್ರು. ಆದರೆ ಇದನ್ನ ಹ್ಯಾಂಗ್ ಡೈವರ್ಟ್ ಮಾಡ್ಲಾಯ್ತು ಅಂದ್ರೆ, ಚಿನ್ನಯ್ಯ ಕಣ್ಣೀರು ಹಾಕಿದ್ಯಾಕೆ, ತಾ ತಪ್ಪು ಮಾಡ್ಬಿಟ್ಟಿದ್ದೀನಿ, ದೊಡ್ಡವ್ರ ಬಗ್ಗೆ ತಪ್ಪು ಮಾಡ್ಬಿಟ್ಟಿದ್ದೀನಿ, ಎಲ್ಲ ಸುಳ್ಳು, ಅದಕ್ಕೆ ಕಣ್ಣೀರು ಹಾಕದಂತ ನಮ್ಮ ಮಾಧ್ಯಮಗಳು ಪ್ರೊಟೆಕ್ಟ್ ಮಾಡ್ತಿದ್ದಾರೆ. That is wrong. ಆತ ಕಣ್ಣೀರು ಹಾಕಿದ್ದು ಬೆದರಿಕೆಗೆ, ಅದೇ ಕಾರಣ. ಆತ ತಪ್ಪು ಒಪ್ಪಿಕೊಂಡಿದ್ದರೆ ಇನ್ನೊಂದು ಮಾಡಿದ್ರೆ ಚಿನ್ನಯ್ಯ, ಆವಾಗ ಅವರಿಗೆ ಕೊಟ್ಟಂತ ಸಾಕ್ಷ್ಯದಾರರಿಗೆ ಕೊಟ್ಟಂತ ಏನು ರಕ್ಷಣೆ ಇದೆ ಕೋರ್ಟ್ ಆದೇಶ ಪ್ರಕಾರ, ಅದಕ್ಕೆ ಅದನ್ನ ಯಾಕೆ ಕಂಟಿನ್ಯೂ ಮಾಡ್ತಿದ್ರು? ಅಗತ್ಯ ಏನಿತ್ತು? ಕಂಟಿನ್ಯೂ ಮಾಡೋ ಅಗತ್ಯ ಏನಿತ್ತು? ಸಾಕ್ಷಿದಾರ ಆರೋಪಿ ಅಂತಾನೆ ಬದಲಾಗ್ಬಿಟ್ಟಿದ್ರೆ ಅಂದ್ರೆ S I T still consider him as a witness ಅಥವಾ ದೂರುದಾರ, ದೂರುದಾರ ಸಾಕ್ಷ್ಯವನ್ನು ಒದಗಿಸುವ ದೂರುದಾರ ಅಂತ ಎಸ್ ಐ ಟಿ ಇನ್ನೂ ಕೂಡ ಚಿನ್ನಯ್ಯನ ಕನ್ಸಿಡರ್ ಮಾಡ್ತಾ ಇರುವುದರಿಂದ ದಿಸ್ ಈ ಪ್ರಕರಣ ಇದೆ it's still wide open. ಅದು ಮೂಲದಿಂದ ಸಂಪೂರ್ಣವಾಗಿ ಪ್ರತ್ಯೇಕ ಆದಂತೆ ಕಾಣ್ತಾ ಇಲ್ಲ. ಅದರ ಜೊತೆಗೆ ಸೊ ಯಾಕೆ ದಯಾಮರಣದ ರೀತಿ ಬೇಕು ಅಂತೇಳಿ ಈ ಉದಯ ನಾಟಕ ಆಡ್ತಿರೋದು ಯಾಕೆ? ತಪ್ಪಿಸಿಕೊಳ್ಳುವುದಕ್ಕೆ ಅಂತ. ಅವರು ತಪ್ಪಿಸಿಕೊಳ್ಳುವುದಕ್ಕೆ ಯತ್ನ ಮಾಡ್ತಾನೆ, ನಾಟಕ ಮಾಡ್ತಿದ್ದಾನೆ ಅಂತಾದ್ರೆ ಎಸ್ ಸಮಥಿಂಗ್ ಟು ಹೈಡ್, ಮುಚ್ಚಿಡುವುದಕ್ಕೆ ಏನೋ ಇದೆ ಅವನಲ್ಲಿ.
ಆದ್ರಿಂದ ಎಸ್ ಐ ಟಿ ಸರಿಯಾಗಿ ಇವ್ರನ್ನ ತನಿಖೆ ಮಾಡಿದರೆ, ಈ ಮೂರು ಜನರನ್ನ ಸರಿಯಾಗಿ ತನಿಖೆ ಮಾಡೋದು ಗೊತ್ತಲ್ಲ, ಅದು ಹೇಗೆ ಅಂತ ನಾನು ಹೇಳಲ್ಲ, ಸರಿಯಾಗಿ ತನಿಖೆ ಮಾಡಿದ್ರೆ ಸತ್ಯ ಹೊರಗಡೆ ಬರುತ್ತೆ. ಅಥವಾ ಇವ್ರು ಏನ್ರಿ, ಇವರು ಬಹಳ ದೊಡ್ಡವ್ರಿಗೆ ಸೇರಿದವರು ಅಂತೇಳಿ ಅವ್ರು ಕರೆದು ಕೂಡಿಸ್ಬಿಟ್ಟು ಕಾಫಿ ಟೀ ಕೊಟ್ಟು ಗುಲಾಬ್ ಜಾಮೂನ್ ಕೊಟ್ಟು ಆಯ್ತಾ ಮಾತಾಡ್ಸೋದು, ಅದ್ರ ಜೊತೆಗೆ ಅವ್ರು ಬರ್ಬೇಕಾದ್ರೆ ದೇವ್ರ ಪ್ರಸಾದ ಅಂತ ಹಿಡ್ಕೊಬರೋದು, ಎಸ್ ಐ ಟಿ ಅಧಿಕಾರಿಗಳಿಗೆ ಪ್ರಸಾದ ಕೊಟ್ಬಿಟ್ಟು ದೇವ್ರದ್ದು ದೇವ್ರ ಪ್ರಸಾದ ತೀರ್ಥ ತಂದಿದ್ದೀವಿ ಸರ್, ನಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳೋದು, ಪೊಲೀಸರುಗಳು ತೀರ್ಥ ತಗೊಂಡು ಪ್ರಸಾದ ತಗೊಂಡು ನಮಸ್ಕಾರ ಸರ್ ಅಂದರೆ ಗಾಟ್ ಟು ಕೇಸ್. ಬಟ್ ಈಗ ಹಂಗೆ ಅನಿಸ್ತಾ ಇಲ್ಲ. Still Mohanty team is doing well ಅಂತಾನೆ ಅನಿಸುತ್ತೆ. ಸೊ ಈಗ ಅದರಿಂದ ಅವ್ರನ್ನ ಸ್ವಲ್ಪ ಗಟ್ಟಿಯಾಗಿ ವಿಚಾರಣೆ ಮಾಡಬೇಕು. ಪೊಲೀಸರು ಈ ವಿಚಾರಣೆಗೆ ಸತ್ಯವನ್ನ ಬಯಲು ಮಾಡೋದಕ್ಕೆ ಯಾವ್ಯಾವ ರೀತಿಯ ಮಾರ್ಗಗಳನ್ನು ಅನುಸ್ತಾರೋ ಅನುಸರಿಸ್ತಾರೋ ಆ ಮಾರ್ಗವನ್ನು ಈ ಮೂರು ಜನರ ಮೇಲೆ ಮಾಡಿದರೆ ಇನ್ನಷ್ಟು ಸತ್ಯಗಳು ಹೊರಗೆ ಬರ್ತವೆ. ಅಂದ್ರೆ ಕೇವಲ ಸೌಜನ್ಯ ಪ್ರಕರಣ ಮಾತ್ರ ಅಲ್ಲ, ಅವರು ಇನ್ಯಾರ್ದೋ ಸೂಚನೆಯ ಪ್ರಕಾರ ಆ ಕಾರಣಕ್ಕಾಗಿ ಉದಯ್ ಜೈನ್ ಚಿನ್ನಯ್ಯನನ್ನ ಬೆದರಿಸ್ತಿದ್ದಾರೆ. ಆತನಿಗೆ ಸೌಜನ್ಯ ಪ್ರಕರಣ ರೀಓಪನ್ ಆಗುತ್ತೆ ಅನ್ನುವ ಭಯ ಇದ್ದಾಗ ಕಾಣ್ತಾ ಇಲ್ಲ. ಅವನಿಗೆ ಭಯ ಇರುವುದು ಇಲ್ಲಿರುವ ಉಳಿದ ಸತ್ಯಗಳು ಹೊರಗಡೆ ಬಂದರೆ ಏನು, ಆ ಭಯ ಕಾಡುವುದಕ್ಕಾಗಿಯೇ ಕಾಡುತ್ತಿರುವುದರಿಂದಲೇ ಆತ ಚಿನ್ನಯ್ಯನನ್ನ ಬೆದರಿಸಿರಬಹುದು. ಸೊ ಇಡೀ ಪ್ರಕರಣದಲ್ಲಿ ಈಗೇನಾದರೂ ಇದು ನಿಜ ಆಗಿದ್ರೆ ಎರಡು ಅಸ್ಥಿಪಂಜರಗಳು ಅದರ ಅವಶೇಷಗಳು ಬಂಗ್ಲೆ ಗುಡ್ಡದಲ್ಲಿ ದೊರಕಿದ್ರೆ ಇಡೀ ಪ್ರಕರಣಕ್ಕೆ ಒಂದು ಮಹತ್ವದ ತಿರುವು ದೊರಕುತ್ತೆ ಇರೋದು ಅನುಮಾನ ಇಲ್ಲ. ಅದು ಒಮ್ಮೆ ದೊರಕದೇನೆ ಇದ್ರೂ ಪ್ರಕರಣ ಕ್ಲೋಸ್ ಅಲ್ಲ, ಅದು ಎಫ್ ಎಸ್ ಎಲ್ ವರದಿ ಬರಲೇಬೇಕು. ಆ ಮಣ್ಣಿನಲ್ಲಿ ಎಲುಬು ಗುಣ ಇದೆಯಾ ಕರಗಿದೆಯಾ ಅನ್ನುವುದು ವರದಿ ಬರಬೇಕು. ಅದಾದ ಮೇಲೆ ಈ ಈ ಪ್ರಕರಣ ಯಾವ ದಿಕ್ಕಿನ ಹತ್ರ ಸಾಗುತ್ತೆ, ಏನಾಗುತ್ತೆ ಅನ್ನೋದು. ಅಲ್ಲಿಯವರೆಗೆ ಸುಳ್ಳು ಸುದ್ದಿ ಹರಡುವವರು ಹರಡ್ತಾನೆ ಇರ್ತಾರೆ, ತಪ್ಪು ವಿಶ್ಲೇಷಣೆ ಮಾಡುವವರು ಮಾಡ್ತಾನೆ ಇರ್ತಾರೆ, ಯಾರನ್ನ ರಕ್ಷಣೆ ಮಾಡಬೇಕು ಅಂತ ರಕ್ಷಣೆ ಕೆಲಸವನ್ನು ಮಾಡ್ತಾರೆ. ಆದರೆ ಇದೆಲ್ಲದರಿಂದ ಸತ್ಯವನ್ನು ಮುಚ್ಚಾಕೋಕೆ ಸಾಧ್ಯ ಇಲ್ಲ ಅನ್ನುವ ವಿಶ್ವಾಸ ಈ ಹಂತದಲ್ಲಿ ನನಗೆ ಬರ್ತಾ ಇದೆ. ನಾಳೆ ಗೊತ್ತಿಲ್ಲ ನನಗೆ, ನಾನು ಎರಡು ದಿನಗಳ ಹಿಂದೆ ನನಗೆ ಈ ವಿಶ್ವಾಸ ಸಾವಕಾಶವಾಗಿ ಮರೆಯಾಗ್ತಾ ಇತ್ತು. ಆದರೆ ನಿನ್ನೆ ಬಂಗ್ಲೆ ಗುಡ್ಡದ ಈ ಬೆಳವಣಿಗೆ ಸ್ವಲ್ಪ ಮಟ್ಟಿಗೆ ನನಗೆ ವಿಶ್ವಾಸ ಬರುವಂತೆ ಮಾಡಿದೆ. Let us wait and see. ಅದರಿಂದ ನಾನು ಈ ಇವತ್ತು ನಾನು ಇದ್ದಕ್ಕಿದ್ದಾಗ ಬೆಳಗ್ಗೆ ಮಾತನಾಡಿದ್ದೆ ತಮ್ಮ ಜೊತೆಗೆ. ಸೊ ಈ ಡೆವಲಪ್ಮೆಂಟ್, ಈ ಮಾಹಿತಿ ದೊರಕಿದ ಮೇಲೆ ಮತ್ತೆ ಓಡೋಡಿ ಬಂದೆ ತಮಗೆ ತಿಳಿಸೋಣ, ಈ ಮಾಹಿತಿ ಹೇಳೋಣ ಹೀಗಿದೆ ಅಂತ ಹೇಳ್ಬಿಟ್ಟು. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಈ ವಿಶೇಷ ವಿಶ್ಲೇಷಣೆ ತಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನನ್ನ ವಾಹಿನಿ ಸಬ್ಸ್ಕ್ರೈಬ್ ಮಾಡಿ, ಅದರಂತೆ ಈ ವಿಡಿಯೋನ ಬೇರೆ ಕಡೆ ಶೇರ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ನನ್ನನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.